ಇರಲಿ, ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಣೆ ಮಾಡೋದು, ವೃದ್ಧರಿಗೆ ಉಚಿತ ಬೆಡ್ಶೀಟ್ಗಳನ್ನು, ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರವನ್ನು, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡಿ, ರಕ್ತದಾನ ಶಿಬಿರಗಳನ್ನೆಲ್ಲ ಮಾಡಿ.
ಜನಿಸಿರುವಂಥ ಹಲವಾರು ಸೇವಕರಾಗಿರುವಂಥ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ತಗೊಂಡು ಇವತ್ತು IPS, IAS ಎಲ್ಲ ರೀತಿಯಲ್ಲಿ ನಮ್ಮ ತುಮಕೂರು ಸ್ವಾಮೀಜಿ ಮಠದ ಶ್ರೀ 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 ಶಿವಕುಮಾರ್ ಸ್ವಾಮೀಜಿ ಅವರನ್ನು ನಾವು ಎಲ್ಲೋ ಒಂದು ಕಡೆ ಮೂಲ ಗುಂಪು ಮಾಡಿದ್ದೀವಿ ಅಂತ ಒಂದು ಕಡೆ ಚರ್ಚೆ ಮಾಡಿದಾಗ ನಾವು ಅವರದೇ ಆದಂಥ ಒಂದು ಪ್ರಶಸ್ತಿನ 111 ವರ್ಷ ಬದುಕಿರ್ತಾರೆ.
ಅಲೀವ್ ಗಾರ್ಡನ್ ಚಾರಿಟಬಲ್ ಟ್ರಸ್ಟ್ನ ಮೊದಲನೆಯ ವಾರ್ಷಿಕೋತ್ಸವ ಅಂಗವಾಗಿ ವಿವಿಧ ಕ್ಷೇತ್ರದ ಸಾಧಕರಿಗೆ ನಡೆದಾಡುವ ದೇವರು ಶ್ರೀ ಶಿವಕುಮಾರ್ ಸ್ವಾಮೀಜಿ ಹೆಸರಿನಲ್ಲಿ 111 ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಲೋಕೇಶ್ ಐಎಚ್ ತಿಳಿಸಿದರು.
ಅದರಲ್ಲೂ ಅವರ ಸಾಧನೆ ಬಹಳಷ್ಟು ಅದ್ಭುತವಾಗಿರುವ ಸಾಧನೆ. 111 ಪ್ರಶಸ್ತಿಯನ್ನು ನಾವು ನಮ್ಮ ಸಂಸ್ಥೆಯಿಂದ 4 ಜನಕ್ಕೆ, 111 ಜನಕ್ಕೆ ಪ್ರಶಸ್ತಿ ಮುಖಾಂತರವಾಗಿ ಅವರ ಮನೆಗೆ ಒಳ್ಳೆಯ ಸಂದೇಶವನ್ನು ಕಳಿಸಿ, ಸಂದೇಶದ ಮುಖಾಂತರ ಅವರ ಮಕ್ಕಳಿಗೂ ಕೂಡ ಒಳ್ಳೆಯ ಸಂದೇಶವನ್ನು ಕಳಿಸಿಕೊಡ್ಲಿ. ಇವತ್ತು ನಮ್ಮ ಸ್ವಾಮೀಜಿ ಒಬ್ಬರೇ ಅಲ್ಲ, ಹಲವಾರು ಗಣ್ಯ ವ್ಯಕ್ತಿಗಳನ್ನು ನಾವು ನಮ್ಮ ರಾಜ್ಯದಲ್ಲಿ ನಾವು ಮೂಲೆ ಗುಂಪುಗಳನ್ನು ಮಾಡ್ತಾ ಇದ್ದೀವಿ. ಅವರನ್ನು ನಾವು ಯಾವತ್ತೂ ಒತ್ತು ಮೆರೀತಾ ಇಲ್ಲ. ಮುಂದಿನ ದಿನದಲ್ಲಿ ಎಲ್ಲರನ್ನೂ ನಾವು ಒತ್ತು ಮೆರಿಬೇಕು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದನಾಗಿರ್ಬೋದು, ಬಸವಣ್ಣರಾಗಿರ್ಬೋದು, ಇವತ್ತು ಅವರನ್ನೆಲ್ಲ ನಾವು ಮರೆತು ನಮ್ಮಲ್ಲಿರುವಂಥ ನಮ್ಮ ಈಗಿನ ಪರಿಸ್ಥಿತಿಯಲ್ಲಿ ಒಂದು ಕಳಕಳಿಯಿಂದ ಜೀವನ ಮಾಡ್ತಾ ಇದ್ದೀವಿ. ಆ ಉದ್ದೇಶಕ್ಕಾಗಿ ಹಲವಾರು ಗಣ್ಯ ವ್ಯಕ್ತಿಗಳನ್ನು ಪ್ರತಿದಿನದಲ್ಲಿ ನಾವು ಪೂಜಿಸುತ್ತಾ ಅವರು ಮಾಡಿರುವಂಥ ಸಾಧನೆ, ಅವರು ಕೊಟ್ಟಿರುವಂಥ ಸಂವಿಧಾನ, ಅವರು ಕೊಟ್ಟಿರುವಂಥ ಕಷ್ಟಪಟ್ಟಿರುವಂಥ ಒಂದು 4 ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಅನ್ನ ಆಗಿರ್ಬೋದು, ಎಲ್ಲರೂ ಕೊಡ್ಬೋದು. ಅವರು ಯಾವತ್ತೂ ನನಗೆ ಅಂತ ಮಾಡಲಿಲ್ಲ, ನಮ್ಮ ಜನಕ್ಕೆ ನಮ್ಮವರಿಗೆ ಅಂತ ಮಾಡಿ ಇವತ್ತು ಸಾಧನೆ ಮಾಡಿ ಕೊಟ್ಟಂತ ನಮಗೆ ಕಣ್ಮರೆಯಾಗಿದ್ದಾರೆ. ದಯವಿಟ್ಟು ಸಹಕಾರ ಎಲ್ಲರೂ ಸಹಕರಿಸಬೇಕು. ಆ ಮೂಲಕವಾಗಿ ನನ್ನ ಸಂಸ್ಥೆಯ ಮುಖಾಂತರವಾಗಿ, ಹಾಲಿಗಾರ್ಡ್ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರವಾಗಿ ತಮ್ಮ ಎಲ್ರಿಗೂ ಇರುತ್ತಾ ಇದರಲ್ಲೂ ಕೂಡ ತಾವುಗಳು ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೋಬಹುದು. ಇದರಲ್ಲಿ ಎಲ್ಲ ರೀತಿಯಲ್ಲೂ ಬಂದು ಪ್ರತಿಯೊಬ್ಬರು ಬಂದು ಸಹಕರಿಸ.
ನಂತರ ಟ್ರಾಫಿಕ್ ಎಎಸ್ಐ ದೇವರಾಜ್ ರವರು ಮಾತನಾಡಿ, ಟ್ರಸ್ಟ್ ವತಿಯಿಂದ 6-4-2025ರಂದು ನಡೆಯುವ ಮೊದಲನೆಯ ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಗೆ ಉಚಿತ ನೋಟು ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳ ವಿತರಣೆ, ಅಂಗವಿಕಲರಿಗೆ ವೀಲ್ ಚೇರ್, ವೃದ್ಧರಿಗೆ ಕಂಬಳಿ ವಿತರಣೆ ಹಾಗೂ ಹಲವಾರು ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಆಲಿವ್ ಗಾರ್ಡ್ ಗಾರ್ಡನ್ ಚಾರಿಟಬಲ್ trust ಅಂತೇಳಿ ಒಂದು ಸಾಮಾಜಿಕ ಒಂದು ಸಂಘಟನೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಲೋಕೇಶ್ IH ರವರು ಸಾಕಷ್ಟು ಸಾಮಾಜಿಕ ಕಳಕಳಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ಕಲಿಕಾ ಸಾಮಗ್ರಿಗಳು, ಪುಸ್ತಕಗಳನ್ನು ವಿತರಣೆ ಮಾಡುವಂಥದ್ದಿರಲಿ, ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಣೆ ಮಾಡೋದು, ವೃದ್ಧರಿಗೆ ಉಚಿತ ಬೆಡ್ಶೀಟ್ಗಳನ್ನು, ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರವನ್ನು, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡಿ, ರಕ್ತದಾನ ಶಿಬಿರಗಳನ್ನೆಲ್ಲ ಮಾಡಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ಅಂತಹ ಒಂದು ಈ ಒಂದು ಚಾರಿಟಬಲ್ ಟ್ರಸ್ಟ್ನ ಅಡಿಯಲ್ಲಿ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 6/4/2025ನೇ ಭಾನುವಾರ ಹಮ್ಮಿಕೊಂಡಿರ್ತಾರೆ. ಹಾಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಸುಭಿಕ್ಷವಾಗಿ ನೆರವೇರಲಿ ಮತ್ತು ಸಮಾಜಕ್ಕೆ ಇನ್ನಷ್ಟು ಕೊಡುಗೆಯನ್ನು ಅವ್ರು ಕೊಡುವಂತಾಗಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆಯಾಗಿರ್ತೀವಿ. ಸಮಾಜಕ್ಕಾಗಿ ಏನಾದರೂ ಒಂದು ಮಾಡಬೇಕು, ಮಾಡಿ ನಾವು ಮಡಿಬೇಕೇ ಹೊರತು ಏನು ಸಮಾಜಕ್ಕೆ ಕೊಡೋಕ್ಕಾಗದೆ ಮಡಿಬಾರ್ದು.
ಸಾಮಾಜಿಕವಾಗಿ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಈ ವೇಳೆ ಮುಖಂಡರಾದ ಎಂಆರ್ ವೆಂಕಟೇಶ್ ಮಾತನಾಡಿ, ಅಲೀವ್ ಗಾರ್ಡನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಡವರಿಗೆ ಉಚಿತ ವೈದ್ಯಕೀಯ ಸೌಲಭ್ಯ, ರಕ್ತದಾನ ಶಿಬಿರ, ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ, ನೋಟು ಪುಸ್ತಕ ವಿತರಣೆ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಬಡವರಿಗೆ ಬುಕ್ಸ್ ಆಗಿರ್ಬೋದು, ಮತ್ತು ಉಚಿತವಾದಂಥ ಒಂದು ವೈದ್ಯಕೀಯ ಒಂದು ಸೌಲಭ್ಯಗಳನ್ನು, ಈ ರೀತಿ ಎಲ್ಲ ರೀತಿಯ ಟ್ರಸ್ಟಿನ ಉದ್ದೇಶಗಳಿಟ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ನನಗೆ ತುಂಬ ಖುಷಿ ಆಗುತ್ತೆ. ಅವ್ರು ಒಳ್ಳೆ ರೀತಿಯಲ್ಲಿ ಬೆಳೀಲಿ, ಇನ್ನೂ ಹೆಚ್ಚಿಗೆ ಸಾರ್ವಜನಿಕವಾಗಿ ಎಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಟ್ರಸ್ಟಿಂದ ಕೆಲಸ ಆಗಲಿ ಅಂತೇಳಿ ನಾನು ಹರಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ. ಓಕೆ.
ಈ ಸಂದರ್ಭದಲ್ಲಿ ಮಂಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಲಪತಿ, ಮುಖಂಡರಾದ BM Venkatesh, MR Venkatesh, traffic ASI Devaraj ಸೇರಿದಂತೆ ಇತರರು ಹಾಜರಿದ್ದರು.
ಮಾತಾಡಂಗಿಲ್ಲ ಬೋರ್ಡಲ್ಲಿ.